ಎಲ್ಲಿ ಓಡುವಿರಿ ಮೋಡಗಳೇ, ನಾಲ್ಕು ಹನಿಯ ಚೆಲ್ಲಿ ಎಂದು ಅನ್ನದಾತರು ಆಕಾಶದ ಕಡೆ ಮುಖ ಮಾಡುವಂತಾಗಿದೆ. ವರುಣನ ಅವಕೃಪೆಯಿಂದ ಸಾಲ ಸೋಲ ಮಾಡಿ ಬೆಳೆದ ಬೆಳೆ ಒಣಗಲು ಆರಂಭವಾಗಿದ್ದು ರೈತರನ್ನ ಸಂಕಷ್ಟಕ್ಕೆ ದೂಡಿದೆ. ಕಳೆದ ವರ್ಷ ಭೀಕರ ಬರದಿಂದ ನಲುಗಿ ಹೋಗಿದ್ದ ರೈತರಿಗೆ ಈ ಬಾರಿ ಮತ್ತೆ ಮಳೆ ಕೈಕೊಟ್ಟಿರೋದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಈ ಕುರಿತ ವರದಿ ಇಲ್ಲಿದೆ. ಮೆಕ್ಕೆಜೋಳ ಬೆಳೆದು ಆಕಾಶದ ಕಡೆ ಮುಖ ಮಾಡಿದ ಅನ್ನದಾತ. ಜಿಲ್ಲೆಯಲ್ಲಿ 90,000 ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳ ಬಿತ್ತನೆಯಾಗಿದ್ದು ರೈತರಲ್ಲಿ ಮನೆ ಮಾಡಿದ ಆತಂಕ. ಮಳೆ ಕೊರತೆಯಿಂದ ಬಾಡುತ್ತಿರುವ ಬೆಳೆಗಳು. Davanagere ಜಿಲ್ಲೆಯಲ್ಲಿ ಮುಂಗಾರು ಆರಂಭವಾದಾಗ ಉತ್ತಮ ಮಳೆ ಸುರಿದಿದ್ದರಿಂದ ರೈತರು ಭೂಮಿ ಹದ ಮಾಡಿ ಮೆಕ್ಕೆಜೋಳ ಸೇರಿದಂತೆ ವಿವಿಧ ಬೆಳೆಗಳನ್ನು ಬಿತ್ತನೆ ಮಾಡಿದ್ದರು. ಜಿಲ್ಲೆಯಾದ್ಯಂತ 2.45 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ವಿವಿಧ ಬಿತ್ತನೆ ಮಾಡಿದ್ದರು. ಈಗ ಬೀಜ ಮೊಳಕೆ ಒಡೆದು ಹುಲಸಾಗಿ ಬೆಳೆದಿರುವ ಸಂದರ್ಭದಲ್ಲಿ ವರುಣ ಕೈಕೊಟ್ಟಿದ್ದು ರೈತರಲ್ಲಿ ಆತಂಕ ಮೂಡಿಸಿದೆ. ಮಳೆ ನಂಬಿ ಸಾಲ ಸೂಲ ಮಾಡಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆದ ಬೆಳೆ ಇದೀಗ ಒಣಗಲು ಆರಂಭಿಸಿದೆ. ಅದರಲ್ಲೂ ಸಂತೆಬೆನ್ನೂರು ಹೋಬಳಿಯಲ್ಲಿ ಪಾಪ್ಕಾರ್ನ್ ಮೆಕ್ಕೆಜೋಳವನ್ನ ಹೆಚ್ಚಾಗಿ ಬಿತ್ತನೆ ಮಾಡಿದ್ದು ಇದೀಗ ಮಳೆ ಕೊರತೆಯಿಂದ ಮೆಕ್ಕೆಜೋಳ ಬೆಳೆ ಒಣಗುತ್ತಿದೆ. ಮಳೆ ಬಂದರೂ ಮೆಕ್ಕೆಜೋಳ ಬೆಳೆ ಉಳಿಯುವುದು ಕಷ್ಟ. ಅನಿವಾರ್ಯವಾಗಿ ಹುಟ್ಟಿದ ಮೆಕ್ಕೆಜೋಳವನ್ನ ಅಳಿಸಬೇಕಾಗಿದೆ ಎನ್ನುತ್ತಾರೆ ರೈತರು.
ಅಂದರೆ ಓಟು ಮೆಕ್ಕೆಜೋಳ ಇಲ್ಲಿ ಸಂತೆಬೆನ್ನೂರು ಮತ್ತು ಗೆದ್ದಲಟ್ಟಿ ಇವೆಲ್ಲ. ಹಂಗಾಗಿ ಈಗ ಮಳೆಗ ಇಲ್ಲ. ಈಗ ಬಂದರೆ ನೀರು ಕೆರೆ ಕಟ್ಟೆ ಕೋಡಿ ಹೊಡೆದ್ರು ಅವು ಬದ್ಕಕ್ಕೆ ಸಾಧ್ಯ ಇಲ್ಲ ಸರ್. ಹಂಗಾಗಿ ಏನು ಈಗ ಮತ್ತು ರಾಗಿ ಬಿತ್ತಬೇಕಂತ ಇರೋದು ಸರ್.
ಅಂದರೆ ಈಗೇನು ಎಲ್ಲದೂ ಸಹ ಬೆಳೆ ಒಣಗ್ತೈತೆ?
ಒಣಗ್ತೈತೆ ಸರ್ ಎಲ್ಲ. ಹಂಗಾಗಿ ಭಾಳ ಹಿಂಸೆ ಆಕೈತೆ, ಉಪಯೋಗ ಎಲ್ಲ ಆಗಲ್ಲ ಸರ್.
ಈಗ ಮಳೆ ಬಂದರೆ ಏನು ಉಪಯೋಗ ಆಗಲ್ಲ. ಎಷ್ಟು ಖರ್ಚು ಮಾಡಿದ್ರಿ?
ಒಂದು ಎಕ್ರೆಗೆ ಏನೂ ಇಲ್ಲ ಅಂದ್ರೆ ಒಂದು 10,000 ರೂಪಾಯಿ ಖರ್ಚು ಬರ್ತದೆ ಸರ್.
ಇಲ್ದಂಗೆ ಇದು.
ಏನು ಉಪಯೋಗ ಇಲ್ದಂಗೆ ಆಕತ್ತೆ ಸರ್. ಹೋದ ಸತಿನೂ ಬರೋ ಬಂತು, ಈ ಸತಿನೂ ಹಂಗಾಗಿ ಸರ್. ಮಳೆ ಸ್ಟಾರ್ಟಿಂಗಲ್ಲಿ ಬರ್ತತಂತ ನಾವು ಬಿತ್ತಿಬಿಟ್ವಿ, ಹಿಂಗೆ ಆಕತ್ತಂತ ಯಾರಿಗೆ ಗೊತ್ತು ಸರ್? ಏನು ಹೇಳೋಕ್ಕಾಗಲ್ಲ ಸರ್. ಎಲ್ಲ ಬತ್ತೈತೆ, ಪೂರ್ತಿ ಬತ್ತಿ ಹೋಗಿದೆ.
ರೈತರು 1 ಎಕರೆ ಮೆಕ್ಕೆಜೋಳ ಬಿತ್ತನೆಗೆ 10ರಿಂದ 12 ಸಾವಿರ ಖರ್ಚು ಮಾಡಿದ್ದು ಇದೀಗ ಹೊಳೆಯಲ್ಲಿ ಹುಣಸೆ ಹಣ್ಣು ಕದಡಿದಂತಾಗಿದೆ. ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿದಂತಹ ಮೆಕ್ಕೆಜೋಳ ಬೆಳೆ ಒಣಗುತ್ತಿದ್ದು ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಕಳೆದ ವರ್ಷದ ಪರಿಸ್ಥಿತಿಯೇ ಈ ವರ್ಷ ಮರುಕಳಿಸಲಿದೆಯಾ ಎಂಬ ಆತಂಕ ರೈತರಲ್ಲಿ ಮನೆ ಮಾಡಿದ್ದು ರೈತರು ಆಕಾಶದ ಕಡೆ ಮುಖ ಮಾಡಿ ಕೂರುವಂತಾಗಿದೆ.
ಸರ್, ನಾವು ಮೇ ಫಸ್ಟ್ ವೀಕ್ನಲ್ಲಿ ಬಿತ್ತನೆ ಮಾಡಿದ್ವಿ. ಬಿತ್ತನೆ ಮಾಡಿದ ಮೇಲೆ ಒನ್ ವೀಕಿಂದಲೂ ಮೇ ಬಿತ್ತನೆ ಮೇಲೆ ಒಂದೇ ಒಂದು ಟೈಮ್ ಮಳೆ ಬಂತು.
ಒನ್ ಟೈಮ್ ಮಳೆ ಬಂದ ಮೇಲೆ ನಾವು ಬಿತ್ತನೆ ಮಾಡಿದ್ವಿ. ಎಕರೆಗೆ 8 kg ಹಂಗೆ ಸುಮಾರು 1 kgಗೆ 200 ರೂಪಾಯಿ ಪಾಪ್ಕಾರ್ನ್ ಅದು. ಒಂದು ಎಕರೆಗೆ 1 ಕ್ವಿಂಟಲು ಗೊಬ್ಬರ ಹಾಕ್ತೀವಿ DAPಯ. ಸುಮಾರು 10,800 ರೂಪಾಯಿ ಒಂದು ಎಕರೆಗೆ ಖರ್ಚು ಬರುತ್ತೆ ಸರ್ ಪಾಪ್ಕಾರ್ನದು. ದೊಡ್ಡ ಜೋಳ ಅಲ್ಲ, ಇಷ್ಟು ಖರ್ಚು ಬರುತ್ತೆ. ಈಗ ಆಲ್ಮೋಸ್ಟ್ ಆಲ್ ನಾವು ಈಗ ಹಾಕಿರೋದ್ರಿಂದ ಇದೆಲ್ಲರ ಒಣಗ್ತು ಅಂದರೆ ನಾವು ಕೇವಲ ಬರೀ ರಾಗಿ ಮಾತ್ರ ಬೆಳ್ಕೊಳ್ಳಿಕ್ಕೆ ಸಾಧ್ಯ, ಇನ್ನು ಮುಂದೆ ಏನು ಬೆಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ರಾಗಿ ಬಿತ್ತನಿಗೆ ಮಾತ್ರ ಅನುಕೂಲ ಆಕತೆ. ಸುಮಾರು ಭಾಳ ಲಾಸ್ ಆಗೈತೆ. ಸುಮಾರು 6 ಎಕರೆ ಜಮೀನಿಗೆ ತುಂಬ ಅನ್ಯಾಯ ಆಗಿದೆ ಸರ್ ಮಳೆ ಹೋಗಿರೋದು. ಇಲ್ಲ ಸರ್, ಖಂಡಿತ ಉಳ್ಕೊಳಲ್ಲ ಸರ್. ಬಟ್ ಈಗ ಅದು ದಿಂಡು ಒಣಗಿರೋದ್ರಿಂದ ಎಷ್ಟು ಮಳೆ ಬಂದರೂ ಕೂಡ, ಎಷ್ಟು ನೀರು ಕಟ್ಟಿದರೂ ಕೂಡ ಅದು ಡೆವಲಪ್ ಆಗಲ್ಲ ಸರ್. ದಿಂಡು ಒಣಗಿತಲ್ಲ ಅದು, ಹಾಗೆ ಆ ರೀತಿ.
ಸಮರ್ಪಕವಾಗಿ ಮಳೆಯಾಗದ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ರೈತರು ಜಮೀನನ್ನ ಪಾಳು ಬೀಳು ಬಿಟ್ಟಿದ್ದರೆ, ಮಳೆಯನ್ನ ನೆಚ್ಚಿಕೊಂಡು ಮೆಕ್ಕೆಜೋಳ ಬೆಳೆದ ರೈತರು ಮಾತ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನಾದರೂ ವರುಣದೇವ ಕೃಪೆ ತೋರಿ ನೊಂದ ರೈತರ ನೆರವಿಗೆ ಧಾವಿಸುತ್ತಾನೋ ಎಂಬುದನ್ನ ಕಾದು ನೋಡಬೇಕಿದೆ.